ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಚಂದ್ರ ಹಾಗೂ ಶನಿಯ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶನಿಯ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ನೋಡೋಣ. ಚಂದ್ರ ಹಾಗೂ ಶನಿಯ ಯುತಿ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಅವುಗಳ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಮನಸ್ಸು, ತಾಯಿ, ಯಾತ್ರೆ, ಚಂಚಲತೆ, ಎದೆ, ರೂಪ, ಬೆಳ್ಳಿ, ಶ್ವೇತಬಣ್ಣ, ಮುತ್ತು, ಬಾಲ್ಯ ಅವಸ್ಥೆ, ದ್ರವ ಪದಾರ್ಥ, ವೇಗವಾದ ಚಲನೆ, ನದಿ, ಸಮುದ್ರ, ಅಸ್ಥಿರತೆ, ಕಲಾತ್ಮಕ, ಕಾಲ್ಪನಿಕ, ತಾಯಿ ಪಾರ್ವತಿ, ಜಲ, ಭಾವನೆಗಳು, ಪರಿವರ್ತನೆ ಅಂದರೆ ಬದಲಾವಣೆ, ದ್ರೋಹ ಇತ್ಯಾದಿಯಾಗಿ ಚಂದ್ರನ ಕಾರಕತ್ವಗಳಾಗತ್ತೆ. ಈಗ ಶನಿಯ ಕಾರಕತ್ವಗಳನ್ನು ತಿಳಿಯೋಣ. ಕರ್ಮಕಾರಕ, ಆಲಸ್ಯ, ಕಷ್ಟಕರ ಕೆಲಸ ಅಂದರೆ ಕಠಿಣ ಕೆಲಸ, ಗುಲಾಮಗಿರಿ, ನೌಕರಿ, ಕಾರ್ಮಿಕ, ವಯಸ್ಸಾದ, ಶಿಸ್ತುಬದ್ಧ, ಅನುಶಾಸಿತ, ಪರಿತ್ಯಾಗ, ಅಂಗವಿಕಲತೆ, ಲೋಹ ಅಂದರೆ ಕಬ್ಬಿಣ, ವಾಯುವಿಕಾರ, ಕೃಷಿಯೋಗ್ಯ ಭೂಮಿ, ಚರ್ಮ, ಹಳೆಯ ವಸ್ತುಗಳು, ಭಗವಂತ ಶಿವ, ಭೂಗತವಾದ ವಸ್ತು, ಗಣಿ, ನೌಕರರ ಸಂಘದ ನಾಯಕ ಹಾಗೂ ಶನಿಯು ರೋಗದ ಕಾರಕನು ಸಹ ಆಗಿದ್ದಾನೆ. ಚಂದ್ರ ಹಾಗೂ ಶನಿಯ ಯುತಿ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮಧ್ಯೆ ಅಂತರ ಎಷ್ಟಿದೆ ಅನ್ನೋದನ್ನು ಗಮನಿಸಬೇಕು. ಅಂತರ ಎಷ್ಟು ಕಡಿಮೆ ಇರುತ್ತೆಯೋ ಅಷ್ಟೂ ಸಹ ಯುತಿಯ ಫಲಗಳು ಬಹಳ ಪರಿಣಾಮಕಾರಿಯಾಗಿ ಇರುತ್ತೆ. ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ಖಚಿತಪಡಿಸಿಕೊಳ್ಬೇಕು. ಯುತಿಯ ಮಧ್ಯೆ ಅನ್ಯಗ್ರಹಗಳಿದ್ದಾಗ, ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅನ್ಯಗ್ರಹಗಳಿದ್ದಾಗ ಅಥವಾ ಆ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯಗ್ರಹಗಳ ದೃಷ್ಟಿ ಅಥವಾ ಪ್ರಭಾವ ಇದ್ದಾಗ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಅದಲ್ಲದೆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆ ಇತ್ಯಾದಿ ಅಂಶಗಳನ್ನು ಗಮನಿಸಿ ತದನಂತರ ಯುತಿಯ ಫಲಗಳನ್ನು ಹೇಳೋದಕ್ಕೆ ಮುಂದಾಗಬೇಕು. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶನಿಯ ಯುತಿ ಇದ್ದಾಗ ಆ ವ್ಯಕ್ತಿಯು ತನ್ನ ಜೀವನೋಪಾಯದ ಕ್ಷೇತ್ರಗಳಲ್ಲಿ ಅನೇಕ ಬಾರಿ ಯಾತ್ರೆಗಳನ್ನು ಅಂದರೆ ಪ್ರಯಾಣಗಳನ್ನು ಮಾಡಬೇಕಾಗುತ್ತೆ. ಜಾತಕನ ಜೀವನೋಪಾಯದ ಕೆಲಸವು ಲಿಕ್ವಿಡ್ ಅಂದರೆ ದ್ರವ ಪದಾರ್ಥಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಜಾತಕನು ತನ್ನ ಕೆಲಸದಲ್ಲಿ ಅಥವಾ ತನ್ನ ಕಾರ್ಯದಲ್ಲಿ ಅಧಿಕ ಸಮಯದವರೆಗೂ ಕುಳಿತು ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಜಾತಕನಿಗೆ ತಿರುಗುವುದು, ಓಡಾಡುವುದು ಬಹಳ ಇಷ್ಟವಾಗಿರುತ್ತೆ. ಜಾತಕನಿಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೇ ಇರಬಹುದು. ಜಾತಕನಿಗೆ ಜೀವನೋಪಾಯದ ಕ್ಷೇತ್ರದಲ್ಲಿ ಅನೇಕ ಬಾರಿ ದ್ರೋಹಗಳೂ ಆಗಬಹುದು. ಜಾತಕನು ತನ್ನ ಜೀವನೋಪಾಯದ ಕ್ಷೇತ್ರದಲ್ಲಿ ಸಂಪೂರ್ಣ ತೃಪ್ತಿಯನ್ನು ಹೊಂದೋದಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಶನಿಯು ಕರ್ಮಕಾರಕನಾಗಿದ್ದಾನೆ. ಇಲ್ಲಿ ಚಂದ್ರ ಯಾತ್ರೆಯ ಅಂದರೆ ಪ್ರಯಾಣದ, ಅಸ್ಥಿರತೆಯ, ದ್ರೋಹದ ಕಾರಕನಾಗಿರ್ತಾನೆ. ಇದರಿಂದ ವ್ಯಕ್ತಿಯು ತನ್ನ ಕೆಲಸದಲ್ಲಿ ಹೆಚ್ಚು ಪ್ರಯಾಣಗಳನ್ನು ಮಾಡಬೇಕಾಗುತ್ತೆ. ಇದರಿಂದ ಜಾತಕನು ಜೀವನೋಪಾಯಕ್ಕಾಗಿ ತನ್ನ ಸ್ಥಳವನ್ನು ಬಿಟ್ಟು ಬೇರೆಡೆಗೆ ಹೋಗಬೇಕಾಗುತ್ತೆ. ಬೇರೆಡೆ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶನಿಯ ಯುತಿ ಇದ್ದರೆ ಆ ವ್ಯಕ್ತಿಯು ಏಕಾಂತ ಪ್ರಿಯನಾಗಿರ್ತಾನೆ. ಕಾರಣ, ಚಂದ್ರನು ಮನಸ್ಸಿನ ಕಾರಕನಾಗಿದ್ದಾನೆ ಮತ್ತು ಶನಿಯು ಏಕಾಂತ ಪ್ರಿಯನಾಗಿದ್ದಾನೆ ಮತ್ತು ಖಿನ್ನತೆಯ ಕಾರಕನಾಗಿದ್ದಾನೆ. ವ್ಯಕ್ತಿಯು ಕೆಲವೊಮ್ಮೆ ಖಿನ್ನತೆಗೆ ಒಳಗಾಗ್ತಾನೆ. ಚಂದ್ರ ಹಾಗೂ ಶನಿಯ ಯುತಿಯಲ್ಲಿ ವ್ಯಕ್ತಿಯು ಆಧ್ಯಾತ್ಮಿಕ ಉನ್ನತಿಯಲ್ಲಿ ಬಹಳ ಪ್ರಗತಿಶೀಲನಾಗಿರ್ತಾನೆ. ಈ ಚಂದ್ರ ಮತ್ತು ಶನಿಯ ಯುತಿಯು ಆಧ್ಯಾತ್ಮಿಕ ಪ್ರಗತಿಗೆ ಸಿದ್ಧವಾಗಿರುವ ಯುತಿಯಾಗಿದೆ. ಅಂದರೆ ಯಾರು ಆಧ್ಯಾತ್ಮಿಕ ಪ್ರಗತಿಯನ್ನು ಪಡಿತೀನಿ ಅಂತ ಹೋಗ್ತಾರೋ, ಆಧ್ಯಾತ್ಮಿಕ ಸ್ತರದಲ್ಲಿ ನಾನು ಸಾಧನೆಯನ್ನು ಮಾಡ್ತೀನಿ ಅಂತ ಹೋಗ್ತಾರೋ ಅವರಿಗೆ ಹೇಳಿ ಮಾಡಿಸಿದಂಥ ಯುತಿ ಈ ಚಂದ್ರ ಹಾಗೂ ಶನಿಯ ಯುತಿ. ನಮ್ಮ ಅನೇಕ ಸಾಧು ಸಂತರ ಕುಂಡಲಿಗಳಲ್ಲಿ ಈ ಚಂದ್ರ ಹಾಗೂ ಶನಿಯ ಯುತಿಯು ಕಂಡುಬರುತ್ತೆ. ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನಿಗೆ ಎದೆಗೆ ಸಂಬಂಧಿಸಿದ ರೋಗಗಳು ಇರುತ್ತೆ. ಅಂದರೆ ಕೆಮ್ಮು, ಕಫ, ಅಸ್ಥಮಾ ಈ ರೀತಿಯ ರೋಗಗಳು ಇರುತ್ತೆ. ಕಾರಣ, ಶನಿಯು ರೋಗದ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಎದೆಯ ಕಾರಕನಾಗಿದ್ದಾನೆ. ಯಾವುದೇ ಒಬ್ಬ ಜಾತಕ ಅಥವಾ ಜಾತಕಾಳ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶನಿಯ ಯುತಿ ಇದ್ದರೆ ಆ ಜಾತಕನ ತಾಯಿಯ ಜೀವನದಲ್ಲಿ ಬಹಳಷ್ಟು ದುಃಖವಿರುತ್ತೆ, ಬಹಳಷ್ಟು ಕಠಿಣತೆ, ಕಷ್ಟಗಳನ್ನು ಅವರು ಎದುರಿಸಿರ್ತಾರೆ ಮತ್ತು ಎದುರಿಸಬೇಕಾಗತ್ತೆ. ಕಾರಣ, ಚಂದ್ರನು ತಾಯಿಯ ಕಾರಕನಾಗಿದ್ದಾನೆ ಮತ್ತು ಶನಿಯು ದುಃಖ ಮತ್ತು ಕಠಿಣತೆಗಳ, ಕಷ್ಟಗಳ ಕಾರಕನಾಗಿದ್ದಾನೆ.
ಜಾತಕನ ತಾಯಿಗೆ ವಾಯುವಿಕಾರಕ್ಕೆ ಸಂಬಂಧಿಸಿದ ರೋಗಗಳು ಇರಬಹುದು. ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಕೀಲುಗಳಲ್ಲಿ ನೋವು ಇರಬಹುದು. ಕಾರಣ, ಚಂದ್ರನು ತಾಯಿಯ ಕಾರಕನಾಗಿದ್ದಾನೆ ಮತ್ತು ಶನಿಯು ವಾಯುವಿಕಾರ, ವಾಯುಜನಿತ ರೋಗದ ಕಾರಕನಾಗಿದ್ದಾನೆ. ಇವಿಷ್ಟು ಚಂದ್ರ ಹಾಗೂ ಶನಿಯ ಯುತಿಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಚಂದ್ರನ ಜೊತೆ ರಾಹು ಹಾಗೂ ಕೇತುಗಳ ಯುತಿಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣಾರ್ಪಣಂ.